ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರೋ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಆಗೋ ತಪ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸಬ್ರಾಗಿದ್ದರೆ. ಹಾಗೆಯೇ ಇವತ್ತಿನ ದಿನ ಬಂದು ಶನಿವಾರ. ಮಕ್ಕಳನ್ನ ಸ್ಕೂಲ್ಗೆಲ್ಲ ಕಳಿಸಿದ ನಂತರ ನಾನು ಫ್ರೆಶ್ ಅಪ್ ಆಗಿ ಈಚೆ ಬಂದೆ. ಈಚೆ ಬಂದುಬಿಟ್ಟು ನಾನು ಕಿಟಕಿ ಕಡೆ ನೋಡ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಒಂದು ಪಕ್ಷಿ ಬಂದು ಕೂತ್ಕೊಂಡು ತುಂಬ ಹೊತ್ತಿನಿಂದ ಅದು ಈ ಕಡೆ ಅಬ್ಸರ್ವ್ ಮಾಡ್ತಾಯಿತ್ತು. ಗೂಡು ಕಟ್ಟಲಿಕ್ಕೇನೋ ತುಂಬ ಜಾಗ ಹುಡುಕ್ತಾ ಇತ್ತು. ಸರಿ, ಅದನ್ನೆಲ್ಲ ನೋಡ್ತಾ ನೋಡ್ತಾ ಟೈಮ್ ಹೋಗ್ತಾನೆ ಇತ್ತು ಬೇಗ ಬೇಗ. ಸರಿ, ಅಡುಗೆ ಕೂಡ ಮಾಡಬೇಕು. ಹಾಗೆಯೇ ಹಿಂದಿನ ದಿನ ಪೂಜೆ ಮಾಡಿದ್ದು ನೈಟ್ ಲಕ್ಷ್ಮಿ ಎಲ್ಲ ಕದಲಿಸ್ಬಿಟ್ಟು ಹಾಗೆ ಇಟ್ಟಿದ್ದೆ, ಬೆಳಗ್ಗೆ ಎದ್ದು ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಅದಕ್ಕೋಸ್ಕರ ಇವತ್ತು ಬೆಳಗ್ಗೆನೇ ಫಸ್ಟು ಎಲ್ಲ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿದ ನಂತರ ನಾನು ಮಿಕ್ಕಿದ ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಕಳ್ಶದ ನೀರನ್ನ ನೀವು ಕೇಳ್ಬೋದು ಏನು ಮಾಡ್ತೀರಾ ಅಂತ. ನಾನು ಈ ಥರ ಗಿಡಗಳಿಗೆ ಹಾಕ್ಕೊಳ್ತೀನಿ. ಒಂದು ಚೂರೂ ನಾನು ಶಿಂಕಿಗೆಲ್ಲ ಹಾಕ್ಕೊಳಕ್ಕೆ ಹೋಗಲ್ಲ, ಯಾಕಂದರೆ ಅದು ಕಳಶಕ್ಕಿಟ್ಟಿರೋ ನೀರು ಮತ್ತು ಪಾತ್ರೆ ಎಲ್ಲ ತೊಳಿತೀವಿ, ಎಂಜಲು ಪಾತ್ರೆ ಎಲ್ಲ ಅನ್ನೋದಕ್ಕೆ ನನಗೆ ಅಷ್ಟು ಇಷ್ಟ ಆಗಲ್ಲ. ಮತ್ತು ಎಲ್ಲರೂ ಅಷ್ಟೇ, ನನಗೆ ಅಂತಲ್ಲ, ಎಲ್ಲರೂ ಇದೇ ಥರ ಕಳಶದ ನೀರನ್ನ ಗಿಡಗಳ್ಗೆ ಹಾಕ್ಕೊಳ್ಳಿ. ನೋಡಿ, ದೇವ್ರ ಮನೆ ಹಾಗಿದ್ದಿದ್ದನ್ನು ಫುಲ್ಲು ಕ್ಲೀನಾಗಿ ಡೆಕ್ರೇಟ್ ಮಾಡಿದೆ. ಡೈಲಿ ಅಷ್ಟೇ ನಾನು ಸ್ವಲ್ಪ ಸ್ವಲ್ಪ ಅನ್ನ ಹೂವು ಹಾಕಿ ಪೂಜೆ ಮಾಡೇ ಮಾಡ್ತೀನಿ. ಇವತ್ತಿನ ದಿನದ್ದು ನಾಳೆಗೆ ಪೂಜೆ ಮಾಡೋದಕ್ಕೆ ಆ ಹೂವನ್ನ ಇಡಲ್ಲ. ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಂಗೆ ದೇವ್ರ ಬಲಗಡೆಯಿಂದ ಹೂವು ಕೊಡ್ತು. ಎಲ್ಲ ಒಳ್ಳೇದಾಗ್ತಾಯಿದೆ ಅಂತ ದೇವರು ಸೂಚನೆ ಕೊಡ್ತಾ ಇದೆಯೋ ಏನೋ. ನಾನು ಪೂಜೆ ಎಲ್ಲ ಮುಗ್ದಿದ ನಂತರ ಏನು ಅಡುಗೆ ಮಾಡೋದು ಅಂತ ಅಡುಗೆ ಮನೆಗೆ ಬಂದೆ. ಹಾಗೆಯೇ ನಮ್ಮ ಮನೆ ಕೆಳಗಡೆ ಮನೇಲಿ ಆಂಟಿ ಒಬ್ಬರಿದ್ದಾರೆ. ಅವರು ಈ ಥರ ಇದನ್ನು ಏನು ಸೊಪ್ಪು ಅಂತ ನನಗಷ್ಟು ಅಣ್ಣೆ ಸೊಪ್ಪು ಅನಿಸುತ್ತೆ, ಇದನ್ನು ಕೊಟ್ಟಿದ್ದರು. ಏನೋ ಬಸ್ಸಾರು ಮಾಡ್ಬೋದು, ಮಾಡು ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಸರಿ, ನಾನು ಅದಕ್ಕೆ ಸೊಪ್ಪೆಲ್ಲ ಬಿಡಿಸೋಣ ಅಂತ ನೋಡಿದೆ. ಆಂಟಿ ಎಲ್ಲ ಕ್ಲೀನ್ ಮಾಡಿ ಕೊಟ್ಟಿದ್ದರು. ಸರಿ, ಅದಕ್ಕೆ ನಾನು ಆದಷ್ಟು ಸ್ವಲ್ಪ ದೊಡ್ಡ ದೊಡ್ಡದಿದೆಯಾ ಅಂತೆಲ್ಲ ಚೆಕ್ ಮಾಡಿಬಿಟ್ಟು ಇದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮುರ್ಕೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದು ಫಸ್ಟ್ ಟೈಮ್ ನಾನು ಇದು ಅಡುಗೆ ಮಾಡ್ತಾ ಇರೋದು. ಅವ್ರ ಕೈಯಲ್ಲೇ ಹೇಳಿಸ್ಕೊಂಡಿದ್ದೆ. ಹಾಗೆಯೇ ಸ್ವಲ್ಪ ಕನ್ಫ್ಯೂಸ್ ಆಯಿತು. ನನ್ನ ಫ್ರೆಂಡಿಗೆ ಕೂಡ ಕಾಲ್ ಮಾಡಿ ತಿಳ್ಕೊಂಡೆ. ಅವಳು ಹೇಳಿದ್ರು ಈ ಥರ ಎಲ್ಲ ಮಾಡು ಅಂತ. ಸರಿ, ನಾನು ಅದೇ ಥರ ಅಡುಗೆ ಮಾಡಿ ರೆಸಿಪಿ ನಾನು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಈಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಳಸಂದಿ ಕಾಳನ್ನ ಫಸ್ಟು ಬೇಯಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಾನು 1.25 ಲೋಟ ಅಷ್ಟು ಅಳಸಂದಿ ಕಾಳನ್ನ ಇಟ್ಕೊಂಡಿದ್ದೆ. ಅದನ್ನು ಉಪ್ಪು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಬೇಯಕ್ಕೆ ಇಟ್ಕೊಳ್ತಾ ಇದ್ದೀನಿ. ನಾನೇನಿಲ್ಲ ಅಂದರೂ ಒಂದು 3ರಿಂದ 4 ವಿಷಲ್ ಕೂಗಿಸ್ಕೊಳ್ತೀನಿ. ಅಷ್ಟರಲ್ಲಿ ಸಾಂಬಾರಿಗೆ ಏನೇನು ಬೇಕು ಅಂತ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಜೀರಿಗೆ, 1.5 ಟೀ ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮೆಣಸು ಹಾಕ್ಕೊಳ್ಬೇಕಾಗಿತ್ತಂತೆ ಅಮ್ಮ ಹೇಳಿದ್ರು. ನನಗೆ ಗೊತ್ತಿರಲಿಲ್ವಲ್ಲ, ಅಷ್ಟಾಗಿ ನಾನು ಮೆಣಸು ಹಾಕ್ಕೊಳ್ಳೋದು ಸ್ಕಿಪ್ ಮಾಡಿಬಿಟ್ಟೆ.
ಸರಿ, ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದೆ. ಅಷ್ಟರಲ್ಲಿ ಮಕ್ಕಳು ಮನೆಗೆ ಬಂದೇ ಬಿಟ್ಟು ಸ್ಕೂಲಿಂದ 12:30 ಆಗಿದ್ದೇ ಗೊತ್ತಾಗಲಿಲ್ಲ. ಒಂದು ನಿಧಾನಕ್ಕೆ ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಮಾಡೋದ್ರಿಂದ ಟೈಮ್ ಹೋಗ್ತಾ ಇರೋದೇ ಗೊತ್ತಾಗ್ತಾಯಿಲ್ಲ. ಸರಿ, ಶನಿವಾರ ಆಗಿರೋದ್ರಿಂದ ಇವತ್ತು ಬೇಗ ಬೇಗ ಎಲ್ಲ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಮಕ್ಕಳು ಊಟ ಕೇಳೇ ಕೇಳ್ತಾರೆ. ಕಾಳು ಕೂಡ ಚೆನ್ನಾಗಿ ಬೆಂದಿದೆ. ಒಂದು 3ರಿಂದ 4 ವಿಷಲ್ ಕೂಗ್ಸಿದ್ದೀನಿ, ಆದಷ್ಟು ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೇನೆ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಡೈರೆಕ್ಟಾಗಿ ಸೊಪ್ಪು ಹಾಕ್ಕೊಂಡು ಒಂದು 5ರಿಂದ 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಉಪ್ಪು ಬೇಕು ಅಂದರೆ ನೀವು ಹಾಕ್ಕೊಳ್ಬೋದಾಗುತ್ತೆ. ನಾನು ಕಾಳಿಗೆ ಹಾಕಿರೋದ್ರಿಂದ ಆಗಲೇ ಉಪ್ಪು ಬೇಡವಾಗಿತ್ತು, ಅಡ್ಜಸ್ಟ್ ಆಗುತ್ತೆ ಅದಕ್ಕೆ ಕರೆಕ್ಟಾಗಿ. ಈಗ ಒಂದು 5ರಿಂದ 10 ನಿಮಿಷ ಬೇಯಿಸ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆ ಒಂದು ಇಡಿಯಷ್ಟು ಬೆಳ್ಳುಳ್ಳಿನೂ ಕೂಡ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡು ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದೇ ಒಂದು ಟೊಮೆಟೊ, ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದೇ ಒಂದು ಸ್ವಲ್ಪ ನಿಂಬೆಹಣ್ಣು ಗಾತ್ರಗಿನ್ನ ಇನ್ನೂ ಕಮ್ಮಿ, ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು. ಯಾಕಂದರೆ ಟೊಮೆಟೊ ಕೂಡ ಹಾಕಿದ್ದೀವಿ, ಹುಣಸೆಹಣ್ಣನ್ನ ನೋಡ್ಕೊಂಡು ಹಾಕ್ಕೊಳ್ಬೋದಾಗುತ್ತೆ. ಒಂದು ಅರ್ಧ ಹೋಳು ತೆಂಗಿನಕಾಯಿ, ಒಂದು 2ರಿಂದ 3 ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಕ್ಲೀನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಕಾಳು ಹಾಕ್ಕೊಳ್ತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಇದು ನುಣ್ಣಗೆ ಫುಲ್ಲು ನೈಸಾಗಿ ರುಬ್ಕೊಳ್ಬೇಕಾಗುತ್ತೆ. ಈ ಕಡೆ ಸೊಪ್ಪು ಕಾಳು ಚೆನ್ನಾಗಿ ಬೆಂದಿದ ನಂತರ ಸೊಪ್ಪು ಕಾಳನ್ನ ಸಪ್ರೇಟ್ ಮಾಡಿ ನೀರನ್ನ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ರುಬ್ಬಿರುವ ಮಸಾಲೆ ನೀರಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ನೀರನ್ನ ಹದ ಎಷ್ಟು ಬೇಕೋ ಅಷ್ಟು, ಗಟ್ಟಿಗೆ ಬೇಕಾ ತೆಳ್ಳಗೆ ಬೇಕಾ ನೀವು ನೋಡಿಕೊಂಡು ಬೇಯಿಸ್ಕೊಳ್ಬೋದಾಗುತ್ತೆ. ಈಗ ಅದು ಬೇಯೋ ಅಷ್ಟರಲ್ಲಿ ಈ ಕಡೆ ಕಾಳಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಅದಕ್ಕೂ ಮುಂಚೆ ಸಾಂಬಾರಿಗೂ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ ನಾನು ಪಲ್ಯ ಮಾಡೋ ಬಾಣಲಿಗೆನೆ ಸ್ವಲ್ಪ ಎಣ್ಣೆ, ಸಾಸಿವೆ, ಒಂದು ಸ್ವಲ್ಪ ಈರುಳ್ಳಿ, ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಳ್ಬೋದು. ನಾನು ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಅದಕ್ಕೆ ಅದನ್ನೆಲ್ಲ ಹಾಕ್ಕೊಳ್ತಾ ಇಲ್ಲ. ಈಗ ಕುದೀತಾ ಇರೋ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಂಡ್ರೆ ಈ ಕಡೆ ಸಾಂಬಾರು ಕೂಡ ರೆಡಿಯಾಗಿ ಹೋಗುತ್ತೆ. ಈಗ ಪಲ್ಯಕ್ಕೆ ಎಣ್ಣೆ, ಸಾಸಿವೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಬೆಂದಿರುವ ಸೊಪ್ಪು ಮತ್ತು ಕಾಳು ಹಾಕ್ಕೊಂಡು ಇದನ್ನು ಒಗ್ಗರಣೆ ಮಾಡಿಕೊಂಡ್ರೆ ಆಯಿತು. ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಇದಕ್ಕೆ ಉಪ್ಪು ಏನು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಾವು ಆಲ್ರೆಡಿ ಉಪ್ಪು ಹಾಕ್ಬಿಟ್ಟಿದ್ದೀವಿ. ನಾನು ಸ್ವಲ್ಪ ತೆಂಗಿನಕಾಯಿ ಹಾಕ್ದಿರನೇ, ತೆಂಗಿನ ತುರಿ ಹಾಕ್ದಿರನೇ ಎತ್ತಿಟ್ಕೊಳ್ತಾ ಇದ್ದೀನಿ. ನನ್ನ ಮಗಳಿಗೆ ಕಾಯಿ ಹಾಕಿದ್ರೆ ಅದೇನೋ ಅವಳಿಗೆ ಇಷ್ಟನೇ ಆಗಲ್ಲ, ಅದಕ್ಕೋಸ್ಕರ ಅವಳಿಗೆ ಸಪ್ರೇಟಾಗಿ ಪಲ್ಯ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ಲಾಸ್ಟಿಗೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದು 5 ನಿಮಿಷ ಫ್ರೈ ಮಾಡಿಕೊಂಡ್ರೆ ಆಯಿತು. ತುಂಬ ಟೇಸ್ಟಿಯಾಗಿ ತುಂಬ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದಾಗುತ್ತೆ.
ಬಸ್ಸಾರು. ಇವಾಗ ಊಟ ಕೊಡ್ತಾಯಿದ್ದೀನಿ. ಮಕ್ಳಿಗಂತೂ ತುಂಬ ಹೊಟ್ಟೆ ಹಶ್ವಾಗಿ ಹೋಗ್ಬಿಟ್ಟಿತ್ತು. ಸರಿ, ಊಟ ಎಲ್ಲ ಮಾಡಿದ ನಂತರ ನಾವು ಸುಮ್ಮನೆ ಕುತ್ಕೊಂಡೇ ಇದ್ವಿ. ನಂತರ ಅಮ್ಮನ ಮನೆಗೆ ಹೋಗೋಣ ಅನ್ನಿಸ್ತು. ಹೋಗ್ಬಿಟ್ಟು ಇವಾಗ ಹೋಗಿ ಸಂಜೆಗೆ ಬಂದ್ಬಿಡ್ಬೋದಲ್ಲ ಅಂತ. ಸರಿ, ನನ್ನ ಹಸ್ಬೆಂಡ್ಗೂ ಫೋನ್ ಮಾಡಿ ಕೇಳಿದ್ವಿ, ಹಿಂಗೆ ಹೋಗ್ತೀವಿ ಬೇಜಾರಾಗ್ತಾಯಿದೆ ಅಂತ. ಸರಿ ಆಯಿತು ಹೊರಡ್ರಿ, ನಾನು ಸಂಜೆ ಬಂದು ಕರ್ಕೊಂಡು ಬರ್ತೀನಿ ಅಂತ ಅಂದರು. ಸರಿ, ನಾವು ಬಿಸಿ ಬಿಸಿ ಊಟಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟು ಈಗ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ನಾನು ಆಲ್ರೆಡಿ ರೆಡಿಯಾಗೇ ಇದ್ದೆ, ಸಿಂಪಲಾಗಿ ಅಷ್ಟೇ. ನಾನೇನು ತುಂಬ ಓವರಾಗೆಲ್ಲ ರೆಡಿ ಆಗಲ್ಲ. ಎಲ್ಲನೂ ಹೋಗಬೇಕು ಅಂದರೆ ಯಾವ ಥರ ನಾರ್ಮಲಾಗಿ ಮನೇಲಿ ಇರ್ತೀನೋ ಅದೇ ಥರನೇ. ಯಾವ್ದನ ಮದುವೆಗಳಿಗಾದರೆ ಕ್ಲೀನಾಗಿ ರೆಡಿಯಾಗಿ ಹೋಗ್ಬೋದು ಅಷ್ಟೇ. ಅಮ್ಮನ ಮನೆ ಇಲ್ಲಿಂದ ಒಂದು 15 ನಿಮಿಷ ಅಷ್ಟೇ ಆಟೋದಲ್ಲಿ ಹೋದ್ವಿ. ಅಮ್ಮನಿಗೆ ಫುಲ್ಲು ಶಾಕ್ ಆಗೋಗ್ಬಿಟ್ಟಿತ್ತು. ನಾವು ಸರ್ಪ್ರೈಸಾಗಿ ಹೋದ್ವಿ, ಅಮ್ಮನಿಗೊಂದು ಮಾತು ಹೇಳಿರಲಿಲ್ಲ. ಸರಿ, ಅಮ್ಮ ಹೋಗಿದ ತಕ್ಷಣ, ಅಮ್ಮ ಅನ್ನೋದು ಅದಕ್ಕೆ ಅಲ್ವಾ, ಹೋಗಿದ ತಕ್ಷಣವೇ ಬಿಸಿ ಬಿಸಿಯಾಗಿ ಬೋಂಡ ಮಾಡಿಕೊಟ್ರು. ಊಟ ಮಾಡು ಮಾಡು ಅಂತ ತುಂಬ ಬಲವಂತ ಮಾಡಿದ್ರು. ಸರಿ, ನಮ್ಮದು ಊಟ ಎಲ್ಲ ಆಲ್ರೆಡಿ ಆಗೋಗ್ಬಿಟ್ಟಿತ್ತಲ್ಲ, ನಮ್ಗೆ ಬೇಡ ಅಂತಂದೆ. ಅದಕ್ಕೆ ಏನು ಸರ್ಪ್ರೈಸಾಗಿ ಬಂದಿದ್ದೀರಾ ಅಂದರು. ಸುಮ್ಮನೆ ಬಂದಿದ್ದೀವಿ ಅಂತ ಅಂದ್ವಿ. ಸರಿ, ಕಾಫಿ ಟೀ ಅದು ಏನು ಬೇಕೋ ಎಲ್ಲ ಮಾಡಿಕೊಟ್ರು. ಎಲ್ಲ ಕೊಟ್ಟಿದ ನಂತರ ನಾವು ಹಂಗೆ ಈಚೆ ಕುತ್ಕೊಂಡು ಮಾತಾಡ್ತಾ ಇದ್ವಿ ಅಮ್ಮನ ಮನೆ ಹತ್ರ. ಸರಿ, ಇದ್ದಕ್ಕಿದ್ದಂಗೆ ಮುಂಗ್ಸಿ ಕಾಣಿಸ್ಕೊಳ್ತು. ನಾವು ಅದೇ ಅಂತ ಇದ್ವಿ, ಇಲ್ಲೆಲ್ಲ ಮುಂಗ್ಸಿ ಬರೋಕ್ಕೆ ಚಾನ್ಸೇ ಇಲ್ವಲ್ಲ, ತುಂಬ ವರ್ಷದಿಂದ ನಾವು ಇಲ್ಲೆಲ್ಲ ಇದ್ದೀವಿ, ಬಟ್ ಯಾವತ್ತೂ ನನಗೆ ಮುಂಗ್ಸಿ ಎಲ್ಲ ಕಾಣಿಸ್ಲಿಲ್ಲ. ಅಮ್ಮನಿಗೂ ಅದೇ ಅಂತ ಇದೆ, ಏನು ಇಲ್ಲಿ ಮುಂಗ್ಸಿ ಎಲ್ಲ ಬಂದಿದೆ ಅಂತ. ಅಮ್ಮ ಅಂದರು ಅವಾಗ, ಹಾವು ಬರುತ್ತೆ ಈ ಕಡೆ ಎಲ್ಲ, ಅದಕ್ಕೆ ಓಡಾಡ್ತಾ ಇರ್ಬೋದು ಅಂತ. ಸರಿ, ನನ್ನ ಹಸ್ಬೆಂಡು ಕೂಡ 5:30ಗೆ ಬಂದರು. ಸರಿ, ಅವರು ಕ್ರಿಕೆಟ್ ಆಡ್ತಾ ಇರ್ತೀನಿ ನಾನು ಸ್ವಲ್ಪ ಹೊತ್ತು ಅಂದರು. ಸರಿ, ಅವ್ರು ಆಡ್ತಾ ಇರಲಿ ಅಂದ್ಬಿಟ್ಟು ನಾವೆಲ್ಲ ಅಮ್ಮನ ಮನೆ ಹತ್ರ ಮಾತಾಡ್ತಾ ಇದ್ವಿ ಒಳಗಡೆ ಹೊರಗಡೆ ಕೂತ್ಕೊಂಡು. ನೋಡಿದ್ರೆ ಸಡನ್ನಾಗಿ ಹಾವೇ ಬಂದ್ಬಿಡೋದ, ಸಿಕ್ಕಾಪಟ್ಟೆ ಭಯ ಆಗೋಯ್ತು. ಅದರಲ್ಲೂ ನಾಗರಾವು. ಅಲ್ಲಿರೋರು ಯಾರೋ ಒಂದಿಬ್ಬರು ಹುಡುಗರು ಬಂದುಬಿಟ್ಟು ಇದನ್ನೆಲ್ಲ ಹಿಡ್ಕೊಂಡು ಬ್ಯಾಗಿಗೆ ಹಾಕ್ಕೊಂಡು ಹೋದರು. ಎಲ್ಲಿ ಬಿಟ್ಟರು ಅಂತ ನನಗೂ ಗೊತ್ತಿಲ್ಲ. ತುಂಬ ಭಯ ಆಗೋಗ್ಬಿಟ್ಟಿತ್ತು ಅಮ್ಮನಿಗಂತೂ. ಆಮೇಲೆ ಅಡುಗೆ ಮನೆಗೆ ಹೋಗೋಕ್ಕೆ ಭಯ ಆಗ್ತಾಯಿತ್ತು ಮನೆಗಳಿಗೆ ಎಲ್ಲ, ಯಾಕಂದರೆ ಈಚೆ ಕಾಂಪೌಂಡಲ್ಲಿ ಬಂದಿತ್ತು, ಎಲ್ಲಿ ಬಂದ್ಬಿಡುತ್ತೋ ಎಲ್ಲಿ ಬಂದ್ಬಿಡುತ್ತೋ ಅನ್ನೋದೇ ಅವ್ರ ಮೈಂಡ್ ಆಗೋಗ್ಬಿಟ್ಟಿತ್ತು. ಸರಿ, ಏನೂ ಆಗಲ್ಲ ಅಂದ್ಬಿಟ್ಟು ನಾವು ಹೇಳ್ತಾಯಿದ್ರು. ಅವ್ರಿಗೆ ಮೈಂಡೇ ಸರಿ ಇರಲಿಲ್ಲ ಹಾವು ಕಾಣಿಸ್ಕೊಂಡಿದ್ದ ತಕ್ಷಣ. ಸರಿ, ನಾನು ಹಾಗೆ ಅಮ್ಮನ ಮನೆ ಗಾರ್ಡನ್ ನೋಡಬೇಕು ಅಂತ ಒಳಗಡೆ ಹೋದೆ. ತುಂಬ ಚೆನ್ನಾಗಿ ಮಳೆ ಟೈಮಲ್ಲಂತೂ ಗಿಡಗಳೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಚಿಗುರಿತ್ತು. ಹಾಗೆಯೇ ನುಗ್ಗೆ ಸೊಪ್ಪು ಗಿಡ ಆಗಿತ್ತು, ಇವಾಗ ಮರ ಆಗೋಗ್ಬಿಟ್ಟಿದೆ. ತುಂಬ ಚೆನ್ನಾಗಿ ವಾತಾವರಣ ತುಂಬ ಕೂಲಾಗಿತ್ತು. ಸರಿ, ಇದನ್ನೆಲ್ಲ ಮುಗಿಸ್ಕೊಂಡು ಹೊರಡೋಣ ಅಂತ ಅಂದ್ವಿ. ಟೈಮ್ ಆಗ್ತಾಯಿತ್ತು, ಯಾಕಂದರೆ ಲೇಟ್ ಆಗ್ತಾ ಆಗ್ತಾ ಮನೆಗೆ ಹೋಗೋಕ್ಕೆ ಮಳೆ ಗಿಳೆ ಬಂದರೆ ಬೇಜಾರಾಗುತ್ತೆ, ಮತ್ತು ಇನ್ನು ಕತ್ತಲಲ್ಲೆಲ್ಲ ಬೇಡ, ಬೇಗ ಹೊರಡೋಣ ಅಂತ ಹೊರಟ್ವಿ. ಅಮ್ಮ ಕೂಡ ಹೇಳ್ತಾಯಿದ್ರು ಇವತ್ತು ಇರ್ರಿ ಇರ್ರಿ ಅಂತ. ಆದರೂ ನನ್ನ ಹಸ್ಬೆಂಡು ಮಕ್ಕಳು ಎಲ್ಲ ಹೊರಡೋಣ ಹೊರಡೋಣ ಅಂತ ಇದ್ದರು. ಓದ್ಕೊಳ್ಬೇಕಾಗಿತ್ತು, ಅವ್ರಿಗೂ ಸ್ವಲ್ಪ ಟೆಸ್ಟ್ ಇತ್ತು ಸೋಮವಾರದಿಂದ. ಸರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಲ್ಲಿವರೆಗೂ ನೋಡಿದ್ದೀರಾ ಅಂದರೆ ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.